ಬದಲಾವಣೆ ಜಗದ ನಿಯಮ, ಕರೆಕ್ಟ್ ಅಲ್ವಾ? ಸೊ ನೋಡಿ, ಒಂದು ಬಟರ್ಫ್ಲೈ ಆಗಬೇಕಂತ ಹೇಳಿದರೆ ಅದು ಎಷ್ಟು ಸ್ಟೇಜಸ್ಗಳನ್ನು ದಾಟ್ಕೊಂಬರಬೇಕು, ಎಷ್ಟು ಕಷ್ಟಪಡುತ್ತೆ. ಹಂಗಾದಾಗ ಮಾತ್ರ ಬಟರ್ಫ್ಲೈ ನೋಡ್ಲಿಕ್ಕೆ ನಮಗೆಲ್ಲ ಖುಷಿಯಾಗುತ್ತೆ. ಸೊ ಬದಲಾವಣೆ ಪ್ರಕೃತಿಯ ನಿಯಮ ಅದು. ಆದರೆ ಬದಲಾವಣೆಯೊಂದಿಗೆ ಬದಲಾದರೆ ಅದೆಲ್ಲ ಚೆನ್ನಾಗಿರುತ್ತೆ. ಆದರೆ ಬಲವಂತವಾಗಿ ಬದಲಾಗೋಂಗೆ ಆಗೋದ್ರೆ ಮಾತ್ರ ತುಂಬ ಕಷ್ಟ ಆಗುತ್ತೆ. ಸೊ ಆ ಸ್ಟೇಜಿಗೆ ಹೋಗಬಾರ್ದು, ಬಟ್ ಬದಲಾವಣೆ ಆಗಬೇಕು, ಅದು ಗ್ಯಾರಂಟಿಡ್. ಅದು ಹೇಗೆ ಮಾಡೋದು ಅಂತ ಹೇಳಿದ್ರೆ ನೋಡಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನ್ ವಿಡಿಯೋದಲ್ಲಿ ನಾವು trading ಬಿಹೇವಿಯರ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಬಿಹೇವಿಯರ್ ಅನ್ನೋದು ತುಂಬ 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 ಮುಖ್ಯ ಆಗುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಅಂತಾದರೆ ನೋಡಿ, ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲಿನ ಕಾಲದಲ್ಲಿ ಲ್ಯಾಂಡ್ಲೈನ್ ಫೋನ್ ಇತ್ತು. ಸೊ ಅದು ತುಂಬ ಫೇಮಸ್ ಆವಾಗ. ಟ್ರಂಕ್ ಕಾಲ್ ಬುಕ್ಕಿಂಗ್ ಮಾಡ್ತಿದ್ದಲ್ಲಿ ಲ್ಯಾಂಡ್ಲೈನ್ ಬಂತಂದಾಗ ನಮ್ಮ ಮನೆಗೆ ಒಂದು ಲ್ಯಾಂಡ್ಲೈನ್ ಫೋನ್ ಬಂತು, ಕಂಬ ಹಾಕಿದ್ರು, ವೈರ್ ಎಳೆದ್ರು ಅಂದರೆ ತುಂಬ ಖುಷಿ, ಅಯ್ಯೋ ದೊಡ್ಡ ಸಂಭ್ರಮವೋ ಸಂಭ್ರಮ, ಕರೆಕ್ಟಾ? ಆದರೆ ಕಾಲಕ್ರಮೇಣ ಏನಾಗೋಯ್ತು, ಅದು ಹೋಗಿ ಮೊಬೈಲ್ ಬಂತು. ಈಗ ಪಾಕೆಟಲ್ಲಿ ಇಟ್ಕೊಂಡು ತಿರ್ಗಂಗಾಗಿದೆ ಮೊಬೈಲ್ ಇಟ್ಕೊಂಡು. ಈಗ ಲ್ಯಾಂಡ್ಲೈನ್ ಫೋನನ್ನು ಕೇಳೋರಿಲ್ಲ, ಕರೆಕ್ಟಾ? ಸೊ ಇದು ಬದಲಾವಣೆ. ಸೊ ಬದಲಾವಣೆ ಆದಾಗ ಕೆಲವರು ಬದಲಾಗ್ತಾರೆ, ಬದಲಾವಣೆ ಆದಮೇಲೆ ಕೆಲವರು ಬದಲಾಗ್ತಾರೆ. ಸೊ ಬದಲಾವಣೆ ಆದಮೇಲೂ ಬದಲಾಗದಿದ್ದವರನ್ನು ಅದು ಪ್ರಕೃತಿಯೇ ಬದಲಾವಣೆ ಮಾಡಿಸುತ್ತೆ. ಸೊ ಮೂರು ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಒಂದು ಒಟ್ಟೊಟ್ಟಿಗೆ ಬದಲಾಗೋದು, ಆದಮೇಲಿನ ಬದಲಾಗೋದು, ಆದಮೇಲೂ ಬದಲಾಗದೇ ಇದ್ದಾಗ ಫೋರ್ಸ್ಫುಲ್ಲಿ ಬದಲಾಗಿಸುತ್ತೆ. ಸೊ ಈ ಮೂರಲ್ಲಿ ನಾವು ಬೆಸ್ಟ್ ಯಾವ ಅಂದರೆ, ಒಂದು ಅದು ಒಟ್ಟೊಟ್ಟಿಗೆ ಬದಲಾವಣೆ ಆಗೋದು, ಕರೆಕ್ಟ್. ಈಗ ನೋಡಿ, ಪಿ ಸಿ ಒ ಇಟ್ಟವರೆಲ್ಲ ಏನಾಯಿತು, ಮೊದಲು ಅವ್ರು ಬದಲಾವಣೆ ಒಟ್ಟಿಗೆ ಬದಲಾವಣೆ ಆಗಲಿಲ್ಲ ಕೆಲವರು. ಅದು ಫೋರ್ಸ್ಫುಲಿ ಮತ್ತೆ ಅದನ್ನು ತೆಗೆಸಿ ರೀಚಾರ್ಜ್ ಸೆಂಟ್ರ್ ಮಾಡಿಸಿ ಬಿಡ್ತು, ಮೊಬೈಲ್ ರೀಚಾರ್ಜ್ ಮಾಡುವಂಥದ್ದು ಇದಕ್ಕೆಲ್ಲ ಯೂಸ್ ಆಗೋಂಗೆ. ಈಗ ಅದು ಸಹ ಎಲ್ಲರೂ ಆ್ಯಪಲ್ಲೇ ರೀಚಾರ್ಜ್ ಮಾಡೋದ್ರಿಂದ ಅದು ಸಹ ತುಂಬ ಕಮ್ಮಿ ಆಗ್ತಾ ಹೋಯಿತು, ಕರೆಕ್ಟ್ ಅಲ್ವಾ? ಸೊ ಚೇಂಜ್ ಅನ್ನೋದು ಪರ್ಮನೆಂಟ್, ಯಾಕೆಂದರೆ ಬದಲಾವಣೆ ಅನ್ನೋದು ಗ್ಯಾರಂಟಿ, ನಾವು ಅದಕ್ಕೆ ರೆಡಿಯಾಗಿರಬೇಕು. ಬದಲಾವಣೆ ಇಲ್ಲದಿದ್ದರೆ ಯಾವುದೂ ಆಗೋದಿಲ್ಲ, ಕರೆಕ್ಟಾ? ಸೊ ಒಂದು ಚಿಕ್ಕ ಕತೆ ಹೇಳಬೇಕಂದ್ರೆ, ಹಳ್ಳಿಯಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಂದು ಮೂರು ಜನ ವ್ಯಕ್ತಿಗಳಿದ್ದರು, ಕುಡುಕರು. ಸೊ ಅವರನ್ನು ಎಲ್ಲ ಹಳ್ಳಿಯವ್ರು ಬೈಯೋರು, ಹೊಡಿಯೋದು ಎಲ್ಲ ಮಾಡ್ತಿದ್ರು. ಅವ್ರಿಗೆ ಬೇಜಾರಾಗೋಯ್ತು, ಈ ಹಳ್ಳಿಯೇ ಬೇಡ ಮಾರ್ರಿ, ಇಲ್ಲಿ ಅಲ್ಲಿ ಬಿಟ್ಟು ಎಲ್ಲಾರು ಒಂದು ದೂರದಲ್ಲಿ ಹೋಗ್ಬಿಟ್ಟು ಏನಾರು ಮಾಡ್ಕೊಂಡು ಆರಾಮಾಗಿರೋಣ, ಈ ಹಳ್ಳಿ ಸವಾಸವೇ ಬೇಡ ಅಂಥೇಳಿ ಹೊರಟರು. ಹೊರಡಲಿಕ್ಕೆ ಒಂದು ಬೋಟ್ ಹತ್ತಿ ಕೂತರು. ರಾತ್ರಿ ಫುಲ್ ಟೈಟು ಬೋಟ್ ಹತ್ತಿ ಕೂತರು. ಕೈ ನೋವು ಬರೋಷ್ಟು ಬೋಟನ್ನು ದುಡಿದ್ದೇ ದುಡಿದ, ಅಂದರೆ ಅದು ಇದು ಹೇಳ್ತಾರಲ್ಲ, ಅದು ಇದನ್ನ ಇದಾಕಿ ಬೋಟನ್ನು ತಳ್ಳೋದು ಮಾಡ್ತಾನೇ ಇದ್ರು ಮಾಡ್ತಾನೇ ಇದ್ರು ಮಾಡ್ತಾನೇ ಇದ್ರು. ಬೆಳಗಾಯಿತು, ಬ ಕೈ ಕಾಲು ನೋವು ಬರ್ಲಿಕ್ಕೆ ಶುರು ಆಯಿತು. ಆವಾಗ ಅನಿಸ್ತು, ಏನಾದರೂ ಆಗಲಿ ಮೈ ಕೈ ನೋವಾದರೂ ಪರವಾಗಿಲ್ಲ, ಈ ಹಳ್ಳಿಯಿಂದ ದೂರ ಬಂದ್ವಲ್ಲ ಅಂತ. ಹಂಗಂತೇಳಿ ಎದ್ದೋಗಿ ನೋಡ್ತಾರೆ, ಅವ್ರು ಎಲ್ಲಿಂದ ಹೊರಟಿದ್ರು ಅದೇ ಹಳ್ಳಿಲೇ ಇರ್ತಾರೆ. ಯಾಕೆ ಅಂದರೆ ಆ ಬೋಟು ಕಟ್ಟಿದ್ದ ಹಗ್ಗ ತೆಗಿಲೇ ಇಲ್ಲ.
ಹಾಗೆ ನಾವು ಸಹ ಬದಲಾವಣೆಗೆ ನಾವು ರೆಡಿ ಆಗ್ತೀವಿ ಅಂತ ಹೇಳ್ತೀವಿ, ಬದಲಾವಣೆಗೆ ಶ್ರಮ ಪಡ್ತಿದ್ದೀವಿ, ಆದರೆ ಮೂಲತಃ ಏನು ಮಾಡಬೇಕು ಅದನ್ನು ನಾವು ಮಾಡ್ತಾ ಇಲ್ಲ. ಅದು ಮಾಡದೇ ಹೋದಾಗ ಅದು ಹೇಗೆ ಬದಲಾಗುತ್ತೆ ಹೇಳಿ? ಬದಲಾಗೋದೇ ಇಲ್ಲ, ಇದ್ದಂಗೆ ಇರುತ್ತೆ. ಸೊ ಬದಲಾಗಬೇಕಂತ ಹೇಳಿದ್ರೆ ನಾವು ಅದಕ್ಕೆ ಸ್ಟೆಪ್ಸ್ ಇಡಬೇಕು. ಏನು ಈಗ ನೋಡಿ, ಓವರ್ trading ಅನ್ನೋದು ಮಾಡೋದಿಲ್ಲ, ಇದೊಂದು ಸ್ಟೆಪ್ಪು. ಮಾಡಬಾರ್ದು, ಯಾವುದೇ ಕಾರಣಕ್ಕೂ ತಿರ್ಗಾ ಓವರ್ trading ಮಾಡಬಾರ್ದು. ಮಾಡೋದು ಮತ್ತು ತಿರ್ಗಾ ತಿರ್ಗಾ ಅದೇ ತಪ್ಪು ಮಾಡೋದ್ರೆ ಹಗ್ಗ ಕಟ್ಟದಂಗೆನೆ ಬೋಟಲ್ಲಿ, ಅದು ಮುಂದೆ ಹೋಗೋದಿಲ್ಲ ಗಾಡಿ, ಕರೆಕ್ಟಾ? ಅದೇ ಥರ ಕಂಟ್ರೋಲ್ಡ್ ಮೈಂಡಲ್ಲಿ ಇಡ್ತೀನಿ, ಇವತ್ತು ಎರಡೇ ಟ್ರೇಡ್ ಮಾಡೋದು, ಇವತ್ತು ಮೂರೇ ಟ್ರೇಡ್ ಮಾಡೋದು, ಇಷ್ಟೇ ಲಾಟಲ್ಲಿ ಮಾಡೋದು ಅನ್ನೋ ಒಂದು ಕಂಟ್ರೋಲ್ಡ್ ಮೈಂಡ್ಸೆಟ್ ಇರಬೇಕು. ಅದಿಲ್ಲ, ಬದಲಾವಣೆ ಆಗ್ತಾನೇ ಇದ್ದರೂ ಇದು ನಾವು ಬದಲಾಗ್ತಾ ಇಲ್ಲ. ಸೊ ಅವಾಗೇನಾಯಿತು, ತಿರ್ಗಾ ತಿರ್ಗಾ ನಾವು ಅದೇ ಲಾಕಿಗೆ ಬಂದು ಸಿಕ್ಕಾಕೊಳ್ತೀವಿ. ನಾವು ಅದೇ ಮಾಡಿದ ತಪ್ಪೇ ಮಾಡ್ತಾ ಹೋದಾಗ ಅದು ಮುಂದೆ ಹೋಗೋದಿಲ್ಲ, ಕರೆಕ್ಟ್ ಅಲ್ವಾ? ಅದಕ್ಕೆ ಹೇಳೋದು, ನಾವು ಬೆಳಗ್ಗೆ ಎದ್ದು ಸಂಜೆ ಒಳಗೆ ಪ್ರಾಫಿಟ್ ಮಾಡ್ತೀವೋ ಇಲ್ವೋ ಅದು ಮುಖ್ಯ ಅಲ್ಲ. ನಾವು ಮಾಡಬೇಕಾಗಿದ್ದು ನೋಡಬೇಕಾಗಿದ್ದು ಏನಂತ ಹೇಳಿದ್ರೆ, ರೂಲ್ಸ್ ಫಾಲೋ ಮಾಡಿದ್ದೀವ ಇವತ್ತು, ನಾವು ರೂಲ್ಸಲ್ಲಿದ್ವಾ, ಸೊ ರೂಲ್ಸ್ ಫಾಲೋ ಮಾಡಿದ್ದೀವಾ, ಅದ್ರಲ್ಲಿ ಸಕ್ಸಸ್ ಆಗಿದ್ದೀವಾ, ಗ್ರೇಟ್. ಅದು ಅದು ಗ್ರೇಟ್ ಅಚೀವ್ಮೆಂಟು. ಯಾಕೆ ಅಂತ ಹೇಳಿದ್ರೆ, ರೂಲ್ಸ್ ಫಾಲೋ ಮಾಡಿ ನಾವು ಇದ್ರೇ ಅದು ನಮ್ಮ ಮೈಂಡ್ ಕಂಟ್ರೋಲ್ ಬಂದಿದ್ದು, ಅದೇ ದೊಡ್ಡ ಸಕ್ಸಸ್. ಅದು ಅದು ನಮ್ಮನ್ನು ಒಂದಲ್ಲ ಒಂದು ದಿವಸ ಸಕ್ಸಸ್ ಕಡೆಗೆ ತಗೊಂಡು ಹೋಗೇ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಇದಕ್ಕೆ ನಾವು ರೆಡಿ ಆಗಬೇಕು. ಇದು ರೆಡಿ ಆಗದೆ ಹೋದರೆ ಖಂಡಿತವಾಗ್ಲೂ ಒಂದು ದಿವಸ ಫೋರ್ಸ್ಫುಲಿ ನಮ್ಮನ್ನು ಬದಲಾಯಿಸುತ್ತೆ ಪರಿಸ್ಥಿತಿ, ನಮ್ಮನ್ನು ಮನಸ್ಥಿತಿ ಎರಡು ಸೇರಿ ನಮ್ಮನ್ನು ಫೋರ್ಸ್ಫುಲಿ ಬದಲಾಯಿಸುತ್ತೆ. ಆ ಬದಲಾವಣೆಗೆ ನಾವು ದಾರಿ ಮಾಡಿ ಕೊಡಬಾರ್ದು, ನಾವೇ ಬದಲಾಗೋಕ್ಕೆ ಟ್ರೈ ಮಾಡಬೇಕು. ಉದಾಹರಣೆ ಹೇಳಬೇಕಂತ ಹೇಳಿದ್ರೆ ನೋಡಿ, ಬದಲಾವಣೆ ಪ್ರಕೃತಿ ನಿಯಮ ಸರಿ, ಆದರೆ ಈಗ ಉದಾಹರಣೆ ನೋಡ್ಬೇಕಾದ್ರೆ ನಾವು ಬಟರ್ಫ್ಲೈ ನೋಡ್ಬೋದು, ಎಷ್ಟು ಕಷ್ಟಪಡುತ್ತೆ ಒಂದು ಕ್ಯಾಟ್ರಪಿಲ್ಲಿಂದ ಅದೊಂದು ತಿರ್ಗಾ ಅದೇ ಗೂಡೊಳಗಿದ್ದು ಆ ರೆಕ್ಕೆ ಬಿಚ್ಕೊಳ್ಳಿಕ್ಕೆ ಅದು ಕಷ್ಟಪಟ್ಟು ಬಿಚ್ಚುತ್ತೆ. ಯಾರಾದರೂ ಇನ್ನೊಬ್ಬರು ಬಂದು ಪಾಪ ಕಷ್ಟಪಡ್ತಿದೆ ಅಂತ ಏನಾರು ಅದನ್ನು ಕಟ್ ಮಾಡಿ ಕೊಟ್ಟರೆ ಅದು ಸತ್ತೇ ಹೋಗುತ್ತೆ. ಯಾಕೆಂದರೆ ಅದಕ್ಕೆ ಹಾರ್ಲಿಕ್ಕೆ ಆ ರೆಕ್ಕೆ ಬಿಚ್ಕೊಳ್ಳೋದಿಲ್ಲ, ಅದಾಗೆ ಬಿಚ್ಕೊಂಡ್ರೆ ಮಾತ್ರ ಅದು ಸಕ್ಸಸ್ ಆಗೋದು. ಸೊ ಅದಾಗೆ ಅದನ್ನು ಬಿಚ್ಕೊಳ್ಳುತ್ತೆ, ಆಗ ನಮಗೆ ಚಿ ಬಟರ್ಫ್ಲೈ ನೋಡ್ಲಿಕ್ಕೆ ಖುಷಿ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದಾಗಬೇಕಾದ್ರೆ ಯಾವ ಯಾವ ಹಂತದಲ್ಲಿ ಏನೇನು ಆಗಬೇಕು ಅದನ್ನು ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇರಬೇಕು. ಹಿಂದೆ ಸ್ಟೇಜಲ್ಲೇ ಸಿಕ್ಕಾಕೊಂಡ್ರೆ ಹೆಂಗೆ ಮುಂದೆ ಹೋಗೋಕ್ಕಾಗತ್ತೆ? ಸೊ ಥಿಂಕ್ ಮಾಡಿ, ಸೊ ಬದಲಾಗಿ ನಿಮ್ಮ ನಿಮ್ಮ ಒಂದು ಯಾವ ಹ್ಯಾಬಿಟ್ ಇದೆ ಅದನ್ನು ಬದಲಾಯಿಸಿ. ಯಾಕೆಂದರೆ ಮಾಡಿದ್ದನ್ನೇ ಮಾಡಿದರೆ ಮಾಡಿದ ರಿಸಲ್ಟೇ ಬರೋದು, ಮಾಡದೇ ಇರೋದನ್ನು ಮಾಡೋಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ಮಾ ಬಂದು ಬರದೇ ಇರೋ ರಿಸಲ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು, ನೀವು controlled mind, disciplined mind and ruled based trading ಮಾಡಬೇಕಂತಿದ್ದರೆ ಬನ್ನಿ, ನಾವು ಕೆಲವು ನಿಮಗೆಲ್ಲ ಟಿಪ್ಸು ಪ್ರೋ ಇದೆಲ್ಲ ಕೊಡ್ತೀವಿ. ಮತ್ತು ಲೈವ್ ನಮ್ಮೊಟ್ಟಿಗಿದ್ದಾಗ ನಾವು ಅದಕ್ಕೆ ಬೇಕಾಗುವಂತಹ ಅವಾಗವಾಗ ಏನೇನು ಅಗತ್ಯ ಇದೆಯೋ ಅದನ್ನು ಪಾಠ ಮಾಡ್ತಾ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ that ಅದರಿಂದಾಗಿ ನಿಮ್ಮ ಕಂಟ್ರೋಲ್ಡ್ ಮೈಂಡಿಗೆ ಸ್ವಲ್ಪ ಬೆನಿಫಿಷಿಯರ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ. Thank you.